ಮಾರನೇ ದಿನ ಬೆಳಗ್ಗೆ ಸ್ಪಂದನ ಗಿಡಗಳಿಗೆ ನೀರು ಹಾಕ್ತಾ ಇರ್ತಾಳೆ. ಹೂವೆ ಹೂವೇ ಹೂವೆ ಹೂವೇ ಹೂವೆ, ನಿನ್ನೆ ನಗುವಿಗೆ ಕಾರಣವೇನೆ, ಸೂರ್ಯನ ನಿಯಮಾನೆ, ಓ ಚಂದ್ರನ ನೆನಪೇನೆ. ಹೂವೆ ಹೂವೇ ಹೂವೆ ಹೂವೇ ಹೂವೆ. ಸ್ಪಂದನ, ಏನೇ ಇವತ್ತು ಹಾಡೆಲ್ಲ ಹೇಳ್ತಾ ಇದ್ಯಾ? ಹೌದಮ್ಮ, ಈ ಹೂಗಳನ್ನು ನೋಡು, ಎಷ್ಟು ಚೆನ್ನಾಗಿದೆ ಅಲ್ವಾ? ಅವುಗಳನ್ನು ನೋಡ್ತಾ ಇದ್ರೆ ಮನ್ಸಿಗೆ ಏನೋ ಒಂಥರ ಹಿತ. ಹೌದು, ಆದ್ರೆ ಹೂವಿನ ಗಿಡದಲ್ಲಿ ಮುಳ್ಳು ಇರುತ್ತಲ್ಲಮ್ಮ, ಅದ್ರ ಬಗ್ಗೆನೂ ನಾವು ಯೋಚನೆ ಮಾಡಬೇಕು. ಅಮ್ಮ, ನೀನು ಏನ್ ಹೇಳ್ತಿದ್ಯಾ? ನನಗೆ ಅರ್ಥ ಆಗ್ತಿಲ್ಲ. ಹೂವು ಅಂದ್ರೆ ನೀನು, ಮುಳ್ಳು ಅಂದ್ರೆ ಆ ಪಲ್ಲವಿ. ಅವಳ ಬಗ್ಗೆ ಹುಷಾರಾಗಿರು ಅಂತ ಹೇಳ್ದೆ ಅಷ್ಟೆ. ಹೌದಮ್ಮ, ಇನ್ಮುಂದೆ ಅವಳ ಬಗ್ಗೆ ತುಂಬಾ ಹುಷಾರಾಗಿರ್ಬೇಕು. ನಾನು ಅವ್ರನ್ನ ಎಷ್ಟು ಪ್ರೀತಿಯಿಂದ ಅಕ್ಕ ಅಂತ ಕರಿತಾ ಇದ್ದೆ. ಈ ವಿಷಯಗಳೆಲ್ಲ ಗೊತ್ತಾದ್ಮೇಲೆ ಅವರನ್ನ ಏನಂತ ಕರಿಬೇಕು ಅಂತಾನೆ ಗೊತ್ತಾಗ್ತಿಲ್ಲ ನಂಗೆ. ನೋಡು ಮಗಳೇ, ಅವಳು ಹೇಗಾದ್ರೂ ಇರ್ಲಿ, ನೀನ್ ಮಾತ್ರ ಅವಳನ್ನ ಅಕ್ಕ ಅಂತಾನೆ ಕರಿ. ಸರಿ ಅಮ್ಮ. ಅಮ್ಮ, ನಾನು ಇನ್ನೊಂದು ವಿಷಯ ಕೇಳೋದು ಮರ್ತಿದ್ದೆ. ಅಕಸ್ಮಾತ್ ಪಲ್ಲವಿ ಅಕ್ಕ, ಸ್ಪಂದನ ಅತ್ತೆ ನೋಡು ಹೇಗಾಡ್ತಾರೆ ಹಾಗೆ ಹೀಗೆ ಅಂತ ಏನಾದರೂ ಹೇಳಕ್ ಬಂದ್ರೆ ನಾನು ಏನಮ್ಮ ಮಾಡ್ಲಿ? ಏನು ಹೇಳಕ್ ಹೋಗ್ಬೇಡ. ಅಕಸ್ಮಾತ್ ಅವಳು ಬೇಕು ಅಂತಾನೆ ನಿನ್ ಮುಂದೆ ಹಾಗೆಲ್ಲ ಹೇಳಿ ಆಮೇಲೆ ನಿಮ್ಮ ಅತ್ತೆ ಹತ್ರ ಹೋಗಿ ಸ್ಪಂದನ ಈ ರೀತಿ ಅಂತಿದ್ಲು ಅಂತ ಏನಾದ್ರೂ ಹೇಳ್ಬಿಟ್ರೆ? ಬೇಡ ಬೇಡ, ಅವಳೇನಾದ್ರೂ ಹತ್ರ ಹೇಳಿದ್ರೆ ಅಯ್ಯೋ ಬಿಟಾಕಿ ಅಂದ್ಬಿಟ್ಟು ಸುಮ್ಮನಾಗ್ಬಿಡು. ನೀನೇನು ಮಾತಾಡಕ್ ಹೋಗ್ಬೇಡ. ಸರಿ ಅಮ್ಮ, ಸರಿ ಬಾ, ಇಬ್ರು ಶಾಪಿಂಗಿಗೆ ಹೋಗೋಣ. ಶಾಪಿಂಗಾ? ಈಗೇನಮ್ಮ ಇದ್ದಕ್ಕಿದ್ದಂಗೆ ಶಾಪಿಂಗು? ಅಲ್ಲೇ ಇರೋದು ವಿಷಯ. ನಾಳೆ ವಾಪಸ್ ನಿನ್ ಗಂಡನ ಮನೆಗೆ ಹೋಗ್ತೀಯಲ್ಲ, ಆಗ ನಿಮ್ಮ ಅತ್ತೆಗೆ, ನಿಮ್ಮ ಮಾವನ್ಗೆ, ನಿನ್ ಗಂಡಂಗೆ ಎಲ್ರಿಗೂ ಗಿಫ್ಟ್ಸ್ ತಗೊಂಡು ಹೋಗು. ಹಾಗೆ ಆ ಪಲ್ಲವಿಗೂ ಕೂಡ, ನಿಮ್ಮ ಭಾವಂಗೂ ಕೂಡ. ಆಗ ಎಲ್ರೂ ಅಯ್ಯೋ ಸ್ಪಂದನ ಮನೇಲಿ ಇಷ್ಟೆಲ್ಲ ಕೊಡ್ತಾರಲ್ಲ ಅಂತ ನಿನ್ನೆ ಹಾಡು ಹೊಗಳ್ತಾರೆ. ಆಗ ಆ ಪಲ್ಲವಿಗೆ ಇನ್ನೂ ಹೊಟ್ಟೆ ಉರಿಸ್ಬೋದು ನೋಡು. ಹೌದಮ್ಮ, ನಾನು ಇದನ್ನೆಲ್ಲ ಯೋಚನೆನೇ ಮಾಡಿರ್ಲಿಲ್ಲ. ನಡಿ ನಡಿ, ಬೇಗ ಹೋಗೋಣ ಶಾಪಿಂಗ್ಗೆ. ಪಲ್ಲವಿ ಕಾಯಿ ತುರಿತಾ ಕೂತಿರ್ತಾಳೆ. ಅಯ್ಯೋ ಅಯ್ಯೋ ಅಯ್ಯೋ, ಇಷ್ಟೊಂದು ಕಾಯಿ ತುರಿನಾ? ಅತ್ತೆ, ಅದು ನಾಳೆ ಸ್ಪಂದನ ಬರ್ತಾಳಲ್ಲ, ಅದಕ್ಕೆ ಅವಳಿಗೆ ಸಿಹಿ ಏನಾದ್ರೂ ಮಾಡೋಣ ಅಂತ ಕಾಯಿ ತುರಿತಾ ಇದ್ದೆ. ಹಾ, ನಿಮ್ಮ ಅಮ್ಮಂಗೂ ಬರೋದು ಅದೊಂದೇ ತಾನೆ ಸ್ವೀಟು, ಅದನ್ನ ನೀನು ಕಲ್ತ್ಕೊಂಡಿರ್ತೀಯ. ಅದ್ ಸರಿ, ಕಾಯಿ ಏನು, ನಿಮ್ಮ ಅಪ್ಪನ ಮನೆಯಿಂದ ತಂದಿದ್ಯಾ? ಯಾಕತ್ತೆ ಈ ರೀತಿ ಎಲ್ಲ ಮಾತಾಡ್ತಿದ್ದೀರಾ? ಮಾತಾಡ್ದೆ ಇನ್ನೇನ್ ಮಾಡ್ಲಿ? ಏನೋ ನನ್ನ ಮಗ ಪ್ರೀತಿ ಮಾಡಿ ಕರ್ಕೊಂಡ್ ಬಂದಿದ್ದಾನೆ ಅನ್ನೋ ಒಂದೇ ಒಂದ್ ಕಾರಣಕ್ಕೆ ಮನೇಲಿ ಇಟ್ಕೊಂಡ್ರೆ ಅತಿ ಆಯ್ತು ನಿಂದು. ನೋಡು, ಇನ್ಮೇಲೆ ನಾನು ಏನ್ ತಿಂಡಿ ಹೇಳ್ತೀನಿ ಅದನ್ನೇ ಮಾಡ್ಬೇಕು. ನೀನ್ ಇಷ್ಟ ಬಂದಂಗೆಲ್ಲ ಮಾಡ್ದೆ ಅಂತ ಇಟ್ಕೋ. ಅತ್ತೆ, ನಾನು ನಿಮ್ಮ ಮಗನ್ ಮದ್ವೆ ಮಾಡ್ಕೊಂಡ್ಮೇಲೆ ನಾನು ನಿಮ್ ಸೊಸೆ ತಾನೇ? ಸೊಸೆ ಅಂದ್ಮೇಲೆ ನನಗೂ ಈ ಮನೇಲಿ ಎಲ್ಲ ಕೆಲಸ ಮಾಡೋ ಅಧಿಕಾರ ಇದೆ ಅಲ್ವಾ ಅತ್ತೆ? ನಿನಗೆ ನಿಮ್ಮ ಅಮ್ಮಂಗೆ ಏನಿತ್ತು ಹೇಳು? ಏನು ಗತಿ ಇರ್ಲಿಲ್ಲ. ಏನೋ ನನ್ನ ಮಗ ಪ್ರೀತಿ ಮಾಡಿ ತಪ್ಪಿಗೆ ನಿನ್ನ ಮದ್ವೆ ಮಾಡ್ಕೊಂಡು ಕರ್ಕೊಂಡು ಬಂದಿದ್ದಾನೆ. ಎಷ್ಟಲ್ಲಿ ಇರ್ಬೇಕು ಅಷ್ಟಲ್ಲಿ ಇರೋದ್ ಬಿಟ್ಟು ಅಧಿಕಾರದ ಬಗ್ಗೆ ಮಾತಾಡ್ತಿದ್ಯಾ? ಅತ್ತೆ, ನಾನು ಹೇಳಿದ್ದು ನಾನು ಈ ಮನೇಲಿ ನನಗೇನ್ ಅನ್ಸುತ್ತೋ ಅದನ್ನ ಮಾಡ್ಬೋದಲ್ವಾ? ಒಂದ್ ಸ್ವೀಟ್ ಮಾಡೋದಕ್ಕೆ ಯಾಕೆ ಇಷ್ಟು ಮಾತಾಡ್ತಿದ್ದೀರಾ ಅಂತ. ಅಯ್ಯೋ ಅಯ್ಯೋ ಅಯ್ಯೋ, ನೀನ್ ನನ್ನೇ ಪ್ರಶ್ನೆ ಮಾಡಂಗಾಗ್ಬಿಟ್ಟಿದ್ಯೇನೆ. ಪ್ರದೀಪ, ಲೋ ಪ್ರದೀಪ.
ಏನಮ್ಮ, ಏನಾಯ್ತು?
ಇನ್ನು ಏನಾಗ್ಬೇಕು ಹೇಳು? ನೋಡಲ್ ನಿನ್ ಹೆಂಡ್ತಿನ, ಒಂದ್ ರಾಶಿ ಕಾಯಿ ತುರ್ದಿಟ್ಟಿದ್ದಾಳೆ, ಅದೇನೋ ಸ್ವೀಟ್ ಮಾಡ್ತಾಳಂತೆ. ಅಲ್ಲ, ಇವಳು ಇಷ್ಟ ಬಂದಾಗ ಮಾಡಕ್ಕೆ ಇವಳು ಅಪ್ಪನ ಮನೆಯಿಂದ ಏನಾದ್ರೂ ತಗೊಂಡ್ ಬಂದಿದ್ದಾಳ ಹೇಳು?
ಪಲ್ಲವಿ, ಏನಾದರೂ ಮಾಡಕ್ ಮುಂಚೆ ನನ್ನನ್ನು ಅಥವಾ ಅಮ್ಮನ್ನೋ ಯಾರನ್ನಾದ್ರೂ ಒಬ್ರನ್ನ ಕೇಳ್ಬೇಕಲ್ವಾ? ನೀನು ಇಷ್ಟ ಬಂದಂಗೆ ಮಾಡ್ತಿದ್ಯಲ್ಲ.
ರೀ, ಸ್ಪಂದನ ಬೇಜಾರ್ ಮಾಡ್ಕೊಂಡು ಇಲ್ಲಿಂದ ಹೋಗಿದ್ದಾಳೆ. ನಾಳೆ ಅವಳು ಇಲ್ಲಿಗೆ ವಾಪಸ್ ಬರ್ತಿದ್ದಾಳೆ. ಅದಕ್ಕೆ ಅವಳಿಗೆ ಏನಾದ್ರೂ ಸಿಹಿ ಮಾಡೋಣ ಅಂತ. ಓಹೋ, ನೀನೊಬ್ಳಿಗೆ ಈ ಮನೇಲಿ ಸ್ಪಂದನ ಮೇಲೆ ಕಾಳಜಿ ಪ್ರೀತಿ ಇರೋದು, ನಮ್ಗೆ ಯಾರಿಗೂ ಇಲ್ವೇ ಇಲ್ಲ ಅಲ್ವಾ? ಅತ್ತೆ, ನಾನು ಆ ರೀತಿ ಹೇಳಿಲ್ಲ. ಮುಚ್ಚೆ ಬಾಯಿ.
ಅಮ್ಮ, ಹೋಗ್ಲಿ ಬಿಡು. ಅವಳು ರೆಡಿ ಮಾಡ್ಬಿಟ್ಟಿದ್ದಾಳಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ? ಸ್ವೀಟೇ ಮಾಡಲಿ.
ಸರಿ, ಇವತ್ತೇನೋ ರೆಡಿ ಮಾಡ್ಕೊಂಡಿದ್ಯಾ ಅಂತ ಬಿಡ್ತಾ ಇದ್ದೀನಿ. ಮತ್ತೆ ಇನ್ನೊಂದ್ಸರಿ ಹೇಳ್ದೆ ಕೇಳ್ದೆ ಈ ಥರ ಎಲ್ಲ ಮಾಡಕ್ ಹೋಗ್ಬೇಡ. ಸರಿ ಅತ್ತೆ. ಇವರು ತಾನೇ ಹಿಂದೆ ಮುಂದೆ ಏನು ಯೋಚನೆ ಮಾಡದೆ ಬೈದ್ಬಿಡ್ತಾರೆ. ಅತ್ತೆ ಹೇಳೋದೆಲ್ಲ ಸರಿ ಅಂತಾನೆ ಅನ್ಕೊಳ್ತಾರೆ. ಎಲ್ಲಾನು ಅಪ್ಪನ ಮನೆಯಿಂದಾನೇ ತರೋದಾದ್ರೆ ನಾವ್ಯಾಕೆ ಈ ಮನೆ ಸೊಸೆಯಾಗಿ ಬರ್ಬೇಕು? ಅಪ್ಪನ ಮನೆ ಹಾಯಾಗಿರ್ತಿದ್ವಪ್ಪ. ಮಾರನೇ ದಿನ ಬೆಳಗ್ಗೆ ಅತ್ತೆ ಸುಶೀಲಾ ತಿಂಡಿ ಮುಗಿಸಿ ಕಾಫಿ ಕುಡಿತಾ ಕೂತಿರ್ತಾಳೆ. ಅತ್ತೆ. ಸ್ಪಂದನ, ಬಾಮ್ಮ. ಅತ್ತೆ. ಸ್ಪಂದನ, ನೀನ್ ಅವತ್ ಕೋಪ ಮಾಡ್ಕೊಂಡು ಮನೆಯಿಂದ ಹೋದ್ಯಲ್ಲ, ನನ್ಗೆ ಎಷ್ಟು ಬೇಜಾರಾಯ್ತು ಗೊತ್ತಾ? ನಾನು ಎಷ್ಟು ಕರೆದ್ರು ನೀನ್ ಮಾತಾಡ್ಲಿಲ್ಲ.
ಸಾರಿ ಅತ್ತೆ, ನನ್ನ ಕ್ಷಮಿಸ್ಬಿಡಿ. ಹೋಗ್ಲಿ ಬಿಡಮ್ಮ, ಹೇಗೋ ನೀನ್ ಮತ್ತೆ ಬಂದಿಯಲ್ಲ, ನನ್ಗಷ್ಟೇ ಸಾಕು.
ಸ್ಪಂದನ, ಈಗ ಬಂದ್ಯಾ?
ಹೌದು ರೀ, ಈಗ ಬಂದೆ. ತಿಂಡಿ ತಿಂದ್ರಾ?
ಹಾಂ, ಆಯಿತು. ನಿಂದು?
ನಂದು ಆಯ್ತು, ಅಮ್ಮನ ಮನೇಲೆ ತಿನ್ಕೊಂಡು ಬಂದೆ. ರೀ, ಅಮ್ಮ ನಿಮಗೆ ಅತ್ತೆಗೆ ಅಂತ ಏನೇನೆಲ್ಲ ಕೊಟ್ಟು ಕಳ್ಸಿದ್ದಾರೆ ಗೊತ್ತಾ?
ಹೌದಾ? ಈಗ ನನಗೆ ಆಫೀಸಿಗೆ ಲೇಟ್ ಆಗ್ತಿದೆ, ನಾನು ಸಂಜೆ ಬಂದು ನೋಡ್ತೀನಿ, ಸರಿನಾ?
ಏನೋ ಇದು ಸಂದೀಪ, ಇವತ್ತು ಒಂದಿನ ಆಫೀಸಿಗೆ ರಜೆ ಹಾಕಿ ಹೆಂಡತಿ ಜೊತೆ ಇರಬಾರ್ದಾ? ಪಾಪ, ಅವಳಿಗೆ ಮೊದಲೇ ಮನ್ಸಿಗೆ ಬೇಜಾರಾಗಿದೆ.
ಇಲ್ಲ ಅಮ್ಮ, ಇವತ್ತು ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ನಾನು ಹೋಗಲೇಬೇಕು. ಸಂಜೆ ಎಲ್ಲಾದರೂ ಇಬ್ಬರು ಆಚೆ ಹೋಗಿ ಬರೋಣ, ಸರಿನಾ?
<laughs> ಸರಿ ರೀ, ನೀವು ಹೋಗಿ ಬನ್ನಿ. ಸ್ಪಂದನ, ಯಾವಾಗ ಬಂದೆ? ಈಗ. ಸ್ಪಂದನ, ನಾನು ನಿನಗೋಸ್ಕರ ಸ್ಪೆಷಲ್ ಆಗಿ ಏನೋ ಮಾಡಿದ್ದೀನಿ ಗೊತ್ತಾ? ಸ್ಪಂದನ, ಹೋಗಮ್ಮ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡು. ಸರಿ ಅತ್ತೆ. ಸ್ಪಂದನ ಪಲ್ಲವಿ ಮುಖನೂ ನೋಡದೆ ಸೀದಾ ಒಳಗಡೆ ಹೊಟ್ಟೋಗ್ತಾಳೆ. <laughs> ನೋಡ್ತಾ ನಿಂತಿದ್ದಾಳೆ ಸುಮ್ಮನೆ. ಇನ್ಮೇಲೆ ಸ್ಪಂದನ ನಿನ್ ಪರವಾಗಿರಲ್ಲ, ಅವಳು ಯಾವತ್ತಿದ್ರೂ ನನ್ನ ಪರನೇ. ಇದ್ಯಾಕೆ ಸ್ಪಂದನ ನನ್ನ ಮುಖನ ನೋಡದೆ ಹಾಗೆ ಹೊಟ್ಟೋದ್ಲು? ಅಲ್ಲಿಂದ ಬಂದು ಸುಸ್ತಾಗಿರ್ಬೇಕು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿ, ಆಮೇಲೆ ಮಾತಾಡ್ಸಿದ್ರೆ ಆಯ್ತು. ಪಲ್ಲವಿ! ಏನತ್ತೆ? ನೋಡು, ಈ ಕಾಫಿ ಆರೋಯ್ತು, ಮತ್ತೆ ಬಿಸಿ ಮಾಡ್ಕೊಂಡು ಬಾ ಹೋಗು. ಇವಳೊಬ್ಳು ಬಂದು ವಕ್ರಿಸ್ಕೊಂಡಿದ್ದಾಳೆ ನಮ್ಮನೆಗೆ. ಪಲ್ಲವಿ ಸ್ಪಂದನಾಗ ಇಷ್ಟ ಆಗಿರೋ ಎಲ್ಲ ಅಡಿಗೆನೂ ಮಾಡಿರ್ತಾಳೆ. ಇದೇನಿದು, ಸ್ಪಂದನ ಇಷ್ಟೊತ್ತಾದ್ರೂ ಅಡಿಗೆ ಮನೆ ಕಡೆ ಬರಲೇ ಇಲ್ಲ. ಇಷ್ಟೊತ್ತಿಗೆ ಒಂದ್ಸರಿನಾದ್ರೂ ಪಲ್ಲವಿ ಅಕ್ಕ ಏನ್ ಮಾಡ್ತಿದ್ದೀರಾ ಅಂತನಾದ್ರೂ ಬರ್ಬೇಕಿತ್ತಲ್ಲ. ನಾನೇ ಹೋಗಿ ನೋಡ್ತೀನಿ. ತುಂಬಾ ಬಾಯಾರಿಕೆ ಆಗ್ತಿದೆ, ಹೋಗಿ ನೀರು ಕುಡಿಯೋಣ ಅಂದ್ರೆ ಈ ಪಲ್ಲವಿ ಒಬ್ಳು ಮೂರೊತ್ತು ಅಡಿಗೆ ಮನೇಲೆ ಬಿದ್ದಿರ್ತಾಳೆ. ಸ್ಪಂದನ, ಸ್ಪಂದನ, ನಿನ್ಗೇನೇನು ಇಷ್ಟನೋ ಆ ಎಲ್ಲ ಅಡ್ಗೆನೂ ಮಾಡಿದ್ದೀನಿ ಇವತ್ತು, ಬಾ ಊಟ ಮಾಡು. ನನಗೋಸ್ಕರ ಸ್ಪೆಷಲ್ ಆಗಿ ಮಾಡಿದ್ದೀರಾ? ಯಾಕೆ? ಯಾಕೆ ಅಂದ್ರೆ ನೀನು ಯಾವಾಗಲೂ ಖುಷಿ ಖುಷಿಯಾಗಿರ್ಬೇಕಲ್ವಾ, ಅದಕ್ಕೆ. <laughs> ನಾನು ಆಮೇಲೆ ಬರ್ತೀನಿ. ಯಾಕೆ ಸ್ಪಂದನ ಸರಿಯಾಗಿ ಮಾತಾಡ್ತಿಲ್ಲ ನನ್ನ ಹತ್ರ? ನನ್ನಿಂದ ಏನಾದರೂ ಬೇಜಾರಾಗಿದ್ಯಾ ಅವಳಿಗೆ? ಸ್ಪಂದನ ಅಕ್ಕ, ನಾನು ಆಮೇಲೆ ಬರ್ತೀನಿ ಅಂತ ಹೇಳ್ತೆ ತಾನೆ, ಮತ್ತೆ ಇನ್ನೂ ಇಲ್ಲೇ ನಿಂತಿದ್ದೀರಾ? ಅದು ನೀನು ಯಾವತ್ತೂ ಈ ಥರ ಇರ್ತಿರ್ಲಿಲ್ವಲ್ಲ, ಅದಕ್ಕೆ ಏನಕ್ಕೆ ಅಂತ ಕೇಳೋಣ ಅಂತ ಕೂಗ್ದೆ. ನೋಡಿ, ದಯವಿಟ್ಟು ಇಲ್ಲಿ ಬಂದು ನನಗೆ ಡಿಸ್ಟರ್ಬ್ ಮಾಡಬೇಡಿ, ನಾನು ಸ್ವಲ್ಪ ಹೊತ್ತು ಆರಾಮಾಗಿರಕ್ ಬಿಡಿ. ಸರಿ.
ಬಂದ್ಬಿಟ್ರು ಇಲ್ಲಿ ಸ್ಪಂದನ ಅನ್ಕೊಂಡು. ಇಲ್ಲ, ಸ್ಪಂದನ ಮೊದಲ ಥರ ನನ್ನ ಹತ್ರ ಮಾತಾಡ್ತಿಲ್ಲ. ಅವಳಿಗೇನೋ ಬೇಜಾರಾಗಿದೆ. ಅದೇನು ಅಂತ ತಿಳ್ಕೊಳ್ಳೋಣ ಅಂದ್ರೆ ಅವಳಿಗೆ ನಾನು ಹೋದ್ರೇನೆ ಇರಿಟೇಷನ್ ಅಂತ ಅನಿಸ್ತಿದೆ. ಏನು ಮಾಡೋದು? ಪ್ರಜ್ವಲ್, ಇನ್ನು ಎಷ್ಟು ದಿನ ಅಂತ ನಾವು ಹೀಗೆ ಕದ್ದು ಮುಚ್ಚಿ ಭೇಟಿಯಾಗೋದು?
<laughs> ನನಗೇನಿಲ್ಲ, ನಾನು ಈಗಲೇ ತಾಳಿ ಕಟ್ಟಕ್ಕೆ ರೆಡಿ.
ಪ್ರಜ್ವಲ್, ಹುಡುಗಾಟ ಆಡಬೇಡಿ. ನಿಮಗೆ ಗೊತ್ತು ತಾನೇ, ನಮ್ಮಣ್ಣ ಪಲ್ಲವಿ ಅದಕ್ಕೆ ನಾ ಪ್ರೀತಿಸಿ ಮದುವೆ ಮಾಡ್ಕೊಂಡಿರೋದು. ನಮ್ಮಮ್ಮಂಗೆ ಅಷ್ಟೊಂದು ಇಷ್ಟ ಇಲ್ಲ. ಈಗ ನಾನೇನಾದರೂ ನಿಮ್ಮನ್ನ ಲವ್ ಮಾಡ್ತಿದ್ದೀನಿ ಅಂತ ಗೊತ್ತಾದ್ರೆ ಅಷ್ಟೇ ಕತೆ.
Don't worry ಮಾನಸ, ಎಲ್ಲ ಸರಿ ಹೋಗುತ್ತೆ. ಆದಷ್ಟು ಬೇಗ ನಮ್ಮ ಪ್ರೀತಿ ವಿಷಯನ ನಮ್ಮಮ್ಮನ ಹತ್ರನೂ ಮಾತಾಡ್ತೀನಿ. ಅಲ್ಲಿವರೆಗೂ ಸ್ವಲ್ಪ ತಾಳ್ಮೆಯಿಂದ ಇರು.
ನಾನೇನೋ ಇರ್ತೀನಿ, ಆದ್ರೆ ಅಮ್ಮ ನನಗೆ ಹುಡ್ಗನ್ ಹುಡ್ಗಕ್ಕೆ ಶುರು ಮಾಡಿದ್ರೆ ಅವಾಗ ಏನು ಮಾಡೋದು? ನನ್ಗೆ ಅದೇ ಭಯ ಆಗ್ತಿರೋದು.
ನೋಡು, ನಿನ್ನನ್ನು ಕೇಳಿದೆ ಅಂತೂ ಅವ್ರು ಏನೂ ಮಾಡೋಕ್ಕಾಗಲ್ಲ. ನಾನು ಇನ್ನೂ ಮುಂದಕ್ಕೆ ಓದಬೇಕು, ನನಗೆ ಈಗಲೇ ಮದುವೆ ಬೇಡ, ಹಾಗೆ ಹೀಗೆ ಅಂತ ಏನಾದರೂ ಒಂದು ಸಬೂಬ್ ಹೇಳ್ತಾ ಇರು.
ನೀವೇನೋ ಹೇಳ್ಬಿಡ್ತೀರಾ, ಅಲ್ಲಿ ಸಿಚುಯೇಷನ್ನ ಮೇಂಟೈನ್ ಮಾಡೋದು ಎಷ್ಟು ಕಷ್ಟ ಅಂತ ನಿಮ್ಗೇನು ಗೊತ್ತು?
ನನಗೂ ಗೊತ್ತು ಮಾನಸ, ನನ್ನ ಕೆಲಸ ಸಿಕ್ಕಿ ಬರೀ ಇನ್ನೂ 2-3 ತಿಂಗಳಾಗಿದೆ ಅಷ್ಟೆ. ನಾನೊಂದು ಸ್ವಲ್ಪ ಸೇವಿಂಗ್ಸ್ ಅಂತ ಮಾಡ್ಕೋಬೇಡ್ವಾ? ಅದಕ್ಕೆ ಹೇಳ್ತಾ ಇರೋದು, ಸ್ವಲ್ಪ ವೆಯ್ಟ್ ಮಾಡು ಅಂತ.
<laughs> ಸರಿ ಪ್ರಜ್ವಲ್, ನೀವು ನಿಜವಾಗ್ಲೂ ಅವತ್ತು ಮೂವಿ ನೋಡಿದ್ರಾ?
ಇಲ್ಲಪ್ಪ, ನಾನು ನಿನ್ನೇ ನೋಡ್ತಾ ಇದ್ದೆ. ನೀನು?
<laughs> ನನಗೆ ಮೂವಿ ನೋಡೋದಕ್ಕಿಂತ ಹೆಚ್ಚಾಗಿ ನಿಮ್ಮ ಪಕ್ಕ ಕೂತಿದ್ದೀನಲ್ಲ ಅನ್ನೋ ಖುಷಿನೇ ಜಾಸ್ತಿ ಇತ್ತು.
ಆದರೂ ತುಂಬ ಮಜಾ ಇತ್ತಲ್ವಾ? ಕದ್ದು ಮುಚ್ಚಿ ಮಾತಾಡೋದು, ಕದ್ದು ಮುಚ್ಚಿ ಭೇಟಿ ಆಗೋದ್ರಲ್ಲಿ ಒಂಥರ ಸುಖ ಇದೆ ಮನಸ.
ಹಾ, ಸಿಕ್ಕಾಕೊಂಡ್ರೆ ಯಾವ್ದು ಸುಖ ಯಾವ್ದು ದುಃಖ ಅಂತ ಗೊತ್ತಾಗುತ್ತೆ. ಸರಿ ಸರಿ, ನಾನಿನ್ ಮನೆಗೆ ಹೊರಡ್ತೀನಿ. ದಿನ ಕಾಲೇಜ್ ಮುಗಿಸ್ಕೊಂಡು ಇಲ್ಲಿಗೆ ಬರೋಕ್ಕಾಗುತ್ತಾ? ನೀವೇ ಹೇಳಿ. ಪ್ರದೀಪಣ್ಣ, ಸಂದೀಪಣ್ಣ ಇಲ್ಲೇ ಸುತ್ತಮುತ್ತ ಓಡಾಡ್ತಿರ್ತಾರೆ. ಯಾರಾದ್ರೂ ನೋಡಿದ್ರೆ ಕಷ್ಟ ಆಗುತ್ತೆ ಆಮೇಲೆ.
ಆಗ ಏನೋ ಒಂದು ಹೇಳಿ ಮೇಂಟೈನ್ ಮಾಡಿದ್ರೆ ಆಯ್ತು ಬಿಡು.
ಅಯ್ಯೋ, ಈಗ ಮನೇಲಿರೋ ಸಿಚುಯೇಷನ್ಗೆ ನಮ್ಮಿಬ್ರ ವಿಷಯ ಏನಾದ್ರೂ ಗೊತ್ತಾದ್ರೆ ಅಷ್ಟೇ ಕತೆ.
ಯಾಕೆ ಮನಸ, ಏನಾಯ್ತು?
ಮಾನಸ ಪ್ರಜ್ವಲ್ಗೆ ಸ್ಪಂದನ ಮನೆ ಬಿಟ್ಟು ಹೋಗಿರೋದ್ರ ಬಗ್ಗೆ ಹೇಳ್ತಾಳೆ.
ಅಯ್ಯೋ, ಇಷ್ಟೆಲ್ಲ ಆಯ್ತಾ?
ಹೌದು, ನಮ್ಮ ಅಣ್ಣಂದ್ರಿಬ್ರಿಗೂ ಎಷ್ಟು ಕೋಪ ಇದೆ ಗೊತ್ತಾ? ನನಗಂತೂ ತಲೆ ಕೆಟ್ಟಂಗಾಗುತ್ತೆ. ಈ ತರ ವಿಚಾರಗಳೇನಾದ್ರೂ ಮನೇಲಿ ನಡೆದ್ಬಿಟ್ರೆ ಮುಂದೆ ಹೆಂಗಪ್ಪ ನನ್ನ ಜೀವನ ಅಂತ ನನಗೆ ಭಯ ಆಗಕ್ ಶುರುವಾಗುತ್ತೆ ಪ್ರಜ್ವಲ್.
ಧೈರ್ಯವಾಗಿರು ಮನಸ, ಏನಾದರೂ ಒಂದು ವ್ಯವಸ್ಥೆ ಮಾಡೋಣ. ನೀನು ಹೇಳೋದು ಸರಿನೇ. ಆದಷ್ಟು ಬೇಗ ನಮ್ಮಿಬ್ರು ಪ್ರೀತಿ ವಿಚಾರನ ಸಮಯ ನೋಡಿಕೊಂಡು ನಾನು ನಮ್ಮ ಅಮ್ಮಂಗೆ ಹೇಳ್ತೀನಿ, ಸರಿನಾ?
ಸರಿ.
ಮಾನಸ, ಇಲ್ಲಿ ನೋಡೆ. ನೋಡು, ಮನೇಲಿ ಯಾರಿಗೆ ಏನೇ ಜಗಳ ಆದರೂ ನೀನೇನೂ ಮಾತಾಡಕ್ಕೆ ಹೋಗ್ಬೇಡ. ನಿನ್ನ ಪಾಡಿಗೆ ನೀನು ಸುಮ್ಮನೆ ಇದ್ಬಿಡು, ಗೊತ್ತಾಯ್ತಾ?
ಸರಿ.
ಆಮೇಲೆ ನಿಮ್ಮ ಮನೇಲಿ ಏನೇ ನಡೀತಿದೆ ಅಂತ ನಂಗೆ ಅಪ್ಡೇಟ್ ಮಾಡ್ತಾ ಇರು. ನಾನು ಅಲ್ಲಿ ಸಿಚುಯೇಷನ್ನ ತಿಳ್ಕೊಂಡ್ರೆ ಅಮ್ಮನ ಹತ್ರ ಈಗಲೇ ಹೇಳೋದು ಬಿಡೋದು ಅನ್ನೋದು ಗೊತ್ತಾಗುತ್ತೆ.
ಸರಿ ಆಯಿತು. ನಾನು ಎನಿ ಟೈಮ್ ಫೋನ್ ಇಟ್ಕೊಂಡ್ರೆ ಮನೇಲಿ ಅನುಮಾನ ಬರುತ್ತೆ. ನಾನು ನಿಮ್ಗೆ ಏನೇ ನಡೆದಿದ್ರು ಆಚೆ ಬಂದು ಹೇಳ್ತೀನಿ. ಇಲ್ಲ ಅಂದರೆ ನೈಟ್ ಮಲ್ಕೊಳಕ್ಕೆ ಹೋಗ್ತೀನಲ್ಲ ರೂಮ್ಗೆ, ಅವಾಗ ಮೆಸೇಜ್ ಮಾಡ್ತೀನಿ. ನೀವು ಪದೇ ಪದೇ ನನಗೆ ಕಾಲ್ ಮಾಡಬೇಡಿ.
ಸರಿ ಆಯಿತು.
ಸರಿ ಪ್ರಜ್ವಲ್, ನಾನೇನು ಬರ್ತೀನಿ, ಬಾಯ್.
ಬಾಯ್, ಟೇಕ್ ಕೇರ್. ಆದಷ್ಟು ಬೇಗ ಈ ವಿಚಾರನ ಅಮ್ಮಂಗೆ ತಿಳಿಸಿದ್ರೆ ಒಳ್ಳೇದು ಅನ್ಸುತ್ತೆ.
ಪಲ್ಲವಿ ಯಾಕೆ ಸ್ಪಂದನ ನನ್ನ ಜೊತೆ ಸರಿಯಾಗಿ ಮಾತಾಡ್ತಿಲ್ಲ ಅಂತ ಯೋಚನೆ ಮಾಡ್ತಿದ್ರೆ, ಈ ಕಡೆ ಅತ್ತೆ ಹೇಗಾದ್ರೂ ಮಾಡಿ ಸ್ಪಂದನನ ನನ್ನ ಪರವಾಗಿ ಮಾಡ್ಕೋಬೇಕು, ಅವ್ರ ಅಣ್ಣನ ಮಾನಸಂಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ರೆ, ಈ ಕಡೆ ಪ್ರಜ್ವಲ್ ಮತ್ತೆ ಮಾನಸ ನಮ್ಮ ಪ್ರೀತಿ ವಿಚಾರನ ಮನೇಲಿ ಹೇಗೆ ತಿಳಿಸೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ. ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಜನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಿದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.